ನಿಶಂಕ ಹೋ ನಿರ್ಭಯ ಹೋ ಮನಾರೆ ಪ್ರಚಂಡ ಸ್ವಾಮಿ ಬಳ ಪಾಠಿ ರೆ ನಿತ್ಯ ಹೇರೆ ಮನ ತರ್ಕ್ಯ ಅವಧೂತೆ ಸ್ಮರಣಗ್ರಾಮಿ ಅಶಕ್ಯ ಶಕ್ಯ करतील स्वामी. जिते स्वामी चरण तिथे न्यून पाये स्वय भक्त प्रारब्ध घडवीय माये. आज्ञे विणा काळ नाने ताळा परलोकी ना भीती त्याला अशक्य ही शक्य करतील स्वामी. खरा होई जागा श्रद्धा सहित कसा होशितो त्याविण तू स्वामी भक्त आठवती किती दादीला बोल त्यानीचे हात नको डगमगाव स्वामी देतील साथ. विभूती नमन नाम ध्यानादि तीर्थ स्वामीची पंच प्राणामृतात हे तीर्थ गेही आट वीरे प्रजिती न सोडी कदा स्वामीजी की देही हाती ಅಶಕ್ಯ ಹಿ ಶಕ್ಯ करतील ಸ್ವಾಮಿ. ಎಲ್ಲ ಸ್ವಾಮಿ ಸಮರ್ಥರ ಭಕ್ತಾದಿಗಳಿಗೂ ನಿಮ್ಮನೆ ಹುಡುಗ ಸಂತೋಷ್ ಪತಂಗೆ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಸ್ವಾಮಿ ಸಮರ್ಥರ ಆಶೀರ್ವಾದ ಒಂದು ಕೃಪೆ ಎಲ್ಲರ ಮೇಲೆ ಆಗಲಿ ಅಂತ ಹೇಳ್ತಾ ಇವತ್ತು ಒಂದು ರೆಮಿಡಿ ತಂದಿದ್ದೀನಿ, ಅಂದರೆ ಒಂದು ಪರಿಹಾರ. ಈಗ ಮನುಷ್ಯ ಅಂದರೆ ದ್ವೇಷ, ಅಸೂಹೆ ಇದು ಇದ್ದೇ ಇರುತ್ತೆ. ಆಮೇಲೆ ಆತ್ಮೀಯರ ಜೊತೆ ನಾವು ಸುಮಾರು ವರ್ಷಗಳಿಂದ ಪ್ರೀತಿ ವಿಶ್ವಾಸದಿಂದ ಇದ್ದು ಅದರಿಂದ ಅವರಿಂದ ದೂರ ಆಗಿರುವಂಥ ಒಂದು ಘಟನೆಗೆ ಒಂದು ಪರಿಹಾರ ಇವತ್ತಿನ ದಿನ ನಾನು ತಂದಿದ್ದೀನಿ. ಇದು ಏನಪ್ಪ ಅಂದರೆ, ಎಷ್ಟೋ ವರ್ಷದಿಂದ ಗಂಡ ಹೆಂಡತಿ ದೂರ ಇರ್ತೀರ, ಮತ್ತು ಫ್ರೆಂಡ್ಸು ದೂರ ಇರ್ತೀರ, ಅಣ್ಣ ತಮ್ಮ ಅಕ್ಕ ತಂಗಿ ಜಗಳ ಮಾಡಿಕೊಂಡು ದೂರ ಇರ್ತೀರ. ಇದು ಇದಕ್ಕೆ ಏನಪ್ಪ ಪರಿಹಾರ ಮಾಡಬೇಕು ಅಂದರೆ, ಈ ಒಂದು ಯುಗಾದಿ ಬರ್ತಾ ಇದೆ. ಯುಗಾದಿ ಅಮಾವಾಸ್ಯೆ ದಿನ ನೀವು ಏನು ಮಾಡಬೇಕು ಅಂದರೆ, ಒಂದು ಈ ಕಬ್ಬು ಕಬ್ಬು ಬರುತ್ತಲ್ಲ, ಕಬ್ಬು ಅಂದರೆ ಜ್ಯೂಸ್ ತೆಗಿತಾರಲ್ಲ, ಗೊತ್ತಿರ್ಬೋದು ಎಷ್ಟೋ ಜನಕ್ಕೆ. ಕಬ್ಬು ತೊಗೊಂಡು ಬಂದು ಅದರಲ್ಲಿ ಇರ್ತಕ್ಕಂಥ ಕೆಳಗಡೆ ಅಂದರೆ ಈಗ ಕಬ್ಬು ಬೆಳೆಯುವಂಥ ಬೇರಿನ ಒಂದು ವಸ್ತು ಸಿಕ್ಕರಂತೂ ತುಂಬಾ ಒಳ್ಳೆಯದು. ಸೊ ಸಿಟಿಯಲ್ಲಿ ಅಥವಾ ಊರ ಕಡೆ ಇದು ಸಿಗೋದು ಕಷ್ಟ. ಹಳ್ಳಿ ಕಡೆ ಬೇರಿನ ಬೇರು ಸಿಕ್ಕೇ ಸಿಗುತ್ತೆ. ಬೇರು ಸಿಕ್ಕರೆ ತುಂಬ ಒಳ್ಳೆಯದು. ಅದು ಸಿಗಲಿಲ್ಲಪ್ಪ ಅಂತಂದರೆ ಕಬ್ಬನ್ನು ತೊಗೊಂಡು ಬಂದು ಅದರ ಬೆಳೆಯುವಂಥ ಅಂದರೆ ಮೇಲ್ಭಾಗದಲ್ಲಿ ಇರ್ತಕ್ಕಂಥ ಒಂದು ಎಳೆಯನ್ನು ಅಂದರೆ ಅದರಲ್ಲಿ ಕಟ್ ಮಾಡಿಕೊಂಡು ತುಂಬ ಈ ಕಡ್ಡಿ ಥರ ಅದನ್ನು ತೆಳ್ಳಗೆ ಕಟ್ ಮಾಡ್ಕೋಬೇಕು. ಕಟ್ ಮಾಡಿಕೊಂಡು ಅದ್ರ ಜೊತೆಯೇ ಒಂದು ಗ್ರೀನ್ ಒಂಚೂರು ಹಸಿರಾಗಿರ್ತಕ್ಕಂಥ ಒಂದು ಲಿಂಬೆಹಣ್ಣನ್ನು ತರಬೇಕು. ಲಿಂಬೆಹಣ್ಣು ತೊಗೊಂಡು ಬಂದು ಅದಕ್ಕೆ ಅಡ್ವಾನ್ಸ್ ಆಗಿ ಮೇಲಿನ ಭಾಗದಲ್ಲಿ ಒಂದು ಹೋಲ್ ಥರ ಮಾಡ್ಕೋಬೇಕು. ಹೋಲ್ ಮಾಡಿಕೊಂಡು ಅದಕ್ಕೆ ಈ ಒಂದು ನಾವು ತಂದಿರತಕ್ಕಂಥ ಕಡ್ಡಿ ಅಂದರೆ ಈ ಕಬ್ಬಿನ ಗಣಕೆಯ ಕಡ್ಡಿಯನ್ನು ತಗೊಂಡು ಬಂದು ಅದರ ಮಧ್ಯದಲ್ಲಿ ಅದನ್ನು ಹಾಕಬೇಕು.
ಅದು ಎಲ್ಲಿಂದ ತೆಗಿಬೇಕು ಕಡ್ಡಿ ಅಂದರೆ, ಎಲ್ಲಿ ಕಬ್ಬಿನ ಬೀಜ ಉತ್ಪತ್ತಿ ಆಗತ್ತೋ ಆ ಜಾಗದಿಂದ ಅದನ್ನು ತೆಗಿಬೇಕು. ತೆಗೆದು ಅದರ ಒಳಗಡೆ ಹಾಕಿ ಅದರ ಒಂದು ಅದನ್ನು ಒಂದು ಯೆಲ್ಲೋ ಕಲರು ಬಟ್ಟೆಯಲ್ಲಿ ಸರಿಯಾಗಿ ಕಟ್ಟಿ ಯುಗಾದಿಯ ಹಬ್ಬದ ದಿವಸ ಸಾಯಂಕಾಲ ಐದೂವರೆಗೆ ಗೋಧೂಳಿ ಸಮಯದಲ್ಲಿ ಅದಕ್ಕೆ ಅರಿಶಿನ, ಕುಂಕುಮ, ಅಗರಬತ್ತಿ ಎಲ್ಲ ಮಾಡಿ ಮನೆಯ ಬಾಗಿಲಿದ ಮೇಲ್ಭಾಗದಲ್ಲಿ ಅದಕ್ಕೆ ಒಂದು ಮಳೆಯನ್ನು ಬಡಿದ್ಬಿಟ್ಟು ತೂಗು ಹಾಕಬೇಕು. ಯಾವುದೇ ಕಾರಣಕ್ಕೂ ಒಳಗಲ್ಲ, ಹೊರಭಾಗದಲ್ಲಿ ಅದನ್ನು ತೂಗು ಹಾಕಬೇಕು. ತೂಗು ಹಾಕಿ ಅದಕ್ಕೆ ಒಂದು ಅಗರಬತ್ತಿ ಬೇಡಿಕೊಂಡು ಕೈ ಮುಗಿದು ಕೇಳ್ಕೋಬೇಕು. ಓಂ ರೀಂ ಕ್ಲೀಂ ಇಷ್ಟು ಸ್ಟಾರ್ಟಿಂಗ್ ಮಂತ್ರ. ಓಂ ರೀಂ ರೀಂ ಕ್ಲೀಂ, ಓಂ ರೀಂ ರೀಂ ಕ್ಲೀಂ, ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ಓಂ ರೀಂ ರೀಂ ಕ್ಲೀಂ. ತದನಂತರ ಹೆಸರು, ಎಕ್ಸಾಂಪಲ್ ನನ್ನ ಹೆಸರೇ ತಗೋತೀನಿ. ಓಂ ರೀಂ ರೀಂ ಕ್ಲೀಂ ಸಂತೋಷ ವಶೀಕರಣಾಯ ಫಟ್ ಸ್ವಾಹ. ಏನಂದರೆ ಓಂ ರೀಂ ರೀಂ ಕ್ಲೀಂ ಸಂತೋಷ ವಶೀಕರಣಾಯ ಸ್ವಾಹ. ಇದನ್ನು ನೂರ ಎಂಟು ಸಾರಿ ಪಠಣ ಮಾಡಬೇಕು. ನೂರ ಎಂಟು ಸಾರಿ ಪಠಣ ಮಾಡಿ ಇದು ಪ್ರತಿ ದಿವಸ ನೀವು ಬೆಳಗ್ಗೆ ಆದರೂ ಮಾಡ್ಬೋದು, ಅಥವಾ ನಮಗೆ ಸಮಯ ಸಿಗಲ್ಲಪ್ಪ ಅಂತಂದರೆ ಸಾಯಂಕಾಲ ಮಾಡ್ಬೋದು. ಅದೇ ಯಾವುದೇ ಕಾರಣಕ್ಕೂ ಸಾಯಂಕಾಲ ಆರೂವರೆ ಏಳು ಗಂಟೆ ಒಳಗಡೆ ಈ ಒಂದು ಕೆಲಸ ಮುಗಿಬೇಕು. ತದನಂತರ ಈ ಸೇವೆ ಇಪ್ಪತ್ತೊಂದು ದಿನ ಕಂಟಿನ್ಯೂಯಸ್ಸು ಮಾಡಬೇಕು. ಇಪ್ಪತ್ತು ಒಂದು ದಿನಗಳ ನಂತರ ಕೊನೆಯದಾಗಿ ಒಂದು ಸಾರಿ ಈ ಮಂತ್ರವನ್ನು ಆ ಹೆಸರಿನ ಜೊತೆ ಸೇರಿಸಿ ಹೇಳಿ ನದಿಯ ಭಾಗದಲ್ಲೋ ಅಥವಾ ಊರ ಹೊರಗಡೆ ಇರತಕ್ಕಂಥ ಒಂದು ಗಿಡದಲ್ಲೋ ಅದನ್ನು ಬಿಸಾಡಿ ಬರಬೇಕು. ಬಂದು ಖಂಡಿತವಾಗಿಯೂ ಇದರಿಂದ ತುಂಬ ಒಳ್ಳೆಯ ರಿಸಲ್ಟ್ ಬರುತ್ತೆ. ಮಾಡಿ ನೋಡಿ. ಏನೂ ಇದರಲ್ಲಿ ನಿಮ್ಮ ದುಡ್ಡು ಸಿಕ್ಕಾಪಟ್ಟೆ ಖರ್ಚಾಗತ್ತೆ ಅನ್ನೋದು ಇದರಲ್ಲಿ ಇರಲ್ಲ. ಸೊ ಎಷ್ಟೋ ಮನಸ್ಸುಗಳು ಬೇರ್ಪಟ್ಟಿರ್ತವೆ, ತುಂಬಾ ನೋವಲ್ಲಿ ಹೆಂಗಪ್ಪ ನಾವು ಅವರನ್ನು ಬಿಟ್ಟಿರೋ ಒಂದು ಫೀಲಿಂಗ್ ಇರುತ್ತೆ. ಅವರಿಗೆ ಈ ಒಂದು ರೆಮಿಡಿ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಈಗ ಇನ್ನೊಂದು ವಾರದಲ್ಲಿ ಯುಗಾದಿ ಇದೆ. ಯುಗಾದಿ ದಿವಸ ನಮಗೆ ಮಾಡೋಕ್ಕಾಗಲಿಲ್ಲಪ್ಪ ಅಥವಾ ಯುಗಾದಿ ದಿವಸ ಮಿಸ್ ಆಯಿತು ಅಂದಾಗ ಹುಣ್ಣಿಮೆ ದಿವಸ ಇದನ್ನು ಮಾಡ್ಬೋದು. ಅಂದರೆ ಹುಣ್ಣಿಮೆ ಅಂದರೆ ಅದು ಪ್ರಜ್ವಲಿತದ ಒಂದು ಸಂಕೇತ. ಸೊ ಚಂದ್ರ ಇಡೀ ಬ್ರಹ್ಮಾಂಡಕ್ಕೆ ಒಂದು ಅದ್ಭುತವಾಗಿರ್ತಕ್ಕಂಥ ಬೆಳಕು ಕೊಡುವಂಥ ಒಂದು ದಿನ ಅದು. ಅವತ್ತು ಕೂಡ ಇದನ್ನು ಮಾಡ್ಬೋದು ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ರೆಮಿಡಿ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಒಂದು ಹೊಸ ಕತೆ ತೊಗೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಶ್ರೀ ಸ್ವಾಮಿ ಸಮರ್ಥ. ಜೈ ಜೈ ಸ್ವಾಮಿ ಸಮರ್ಥ.